ಮೂರನೆಯ 17ನೇ ಪ್ರಶ್ನೆ, ಮೂರನೆಯ ಕಾರ್ನಾಟಿಕ್ ಯುದ್ಧದ ಫಲಿತಾಂಶಗಳೇನು? ಮೂರನೆಯ ಕಾರ್ನಾಟಿಕ್ ಯುದ್ಧದ ಫಲಿತಾಂಶಗಳೇನು? ಓಕೆ, ಎರಡನೇ ಕಾರ್ನಾಟಿಕ್ ಯುದ್ಧವು 1754ರಲ್ಲಿ ಮುಕ್ತಾಯವಾಗತ್ತೆ. 1754ರಲ್ಲಿ ಎರಡನೇ ಕಾರ್ನಾಟಿಕ್ ಯುದ್ಧ ಮುಕ್ತಾಯವಾಯ್ತು. ಈಗ ಮೂರನೇ ಕಾರ್ನಾಟಿಕ್ ಯುದ್ಧ. ಈ ಕಾರ್ನಾಟಿಕ್ ಯುದ್ಧದಲ್ಲಿ ಈ ನಿರ್ಣಾಯಕ ಕದನ ನೋಡಿ, ಮೂರನೇದು ಅಂತಿಮ ಕಾರ್ನಾಟಿಕ್ ಯುದ್ಧ. ಓಕೆ, ಸೊ ಇದರ ಪರಿಣಾಮ ಏನು ಅನ್ನೋದನ್ನ ಇವಾಗ ನೋಡೋಣ. ಈ ನಿರ್ಣಾಯಕ ಕದನದಲ್ಲಿ ಬ್ರಿಟಿಷ್ ಅಧಿಕಾರಿ ಸರ್ ಐರ್ ಕೂಟನು ಫ್ರೆಂಚರನ್ನು ಸೋಲಿಸಿದನಲ್ಲದೆ ಬೂಸಿಯನ್ನು ಸೆರೆ ಹಿಡಿದನು. ಓಕೆ, ಸೊ ಫ್ರೆಂಚರು ನೇಮಕ ಮಾಡಿದಂತ ಬೂಸಿಯನ್ನ ಏನ್ ಮಾಡ್ತಾರೆ ಇಲ್ಲಿ ಸರ್ ಐರ್ ಕೂಟ್ ಅನ್ನುವಂತ ಬ್ರಿಟಿಷ್ ಅಧಿಕಾರಿ ಸೆರೆ ಹಿಡಿತಾನೆ. ಲ್ಯಾಲಿಯು ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ಮರೆಯಾದನು. ಓಕೆ, ಲ್ಯಾಲಿ ಅನ್ನುವಂತ ಅಧಿಕಾರಿ ಏನ್ ಮಾಡ್ತಾನೆ ಇಲ್ಲಿ ಪಾಂಡಿಚೇರಿಯಲ್ಲಿ ತಪ್ಪಿಸಿಕೊಂಡು ಮರೆಯಾಗ್ತಾನೆ. ಅಂತಿಮವಾಗಿ ಲ್ಯಾಲಿಯು 1761ರಲ್ಲಿ ಬೇಷರತ್ತಾಗಿ ಬ್ರಿಟಿಷರಿಗೆ ಶರಣಾಗ್ತಾನೆ. ಓಕೆ, ಸೊ ಲ್ಯಾಲಿ 1761ರಲ್ಲಿ ಬೇಷರತ್ತಾಗಿ ಬ್ರಿಟಿಷರಿಗೆ ಶರಣಾಗ್ತಾನೆ. ಕಾರಣ ಇದು ಇಷ್ಟು ಏನು ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಂತ ಯುದ್ಧದಲ್ಲಿಗ ಅಂತಿಮವಾಗಿ ಯಾರು ಮೇಲುಗೈ ಸಾಧಿಸ್ತಾರೆ? ಬ್ರಿಟಿಷರು ಮೇಲುಗೈ ಸಾಧಿಸ್ತಾರೆ. ಈ ಕಾರ್ನಾಟಿಕ್ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನ ಕಳ್ಕೊಳ್ತಾರೆ. ಓಕೆ, ಸೊ 1763ರಲ್ಲಿ ನಡೆದಂತಹ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನ ಹಿಂತಿರುಗಿಸಲಾಗತ್ತೆ. ಫ್ರೆಂಚರು ಯುದ್ಧದಲ್ಲಿ, ಕಾರ್ನಾಟಿಕ್ ಯುದ್ಧದಲ್ಲಿ ಸೋತರು ಕೂಡ ಇಲ್ಲಿ ಒಪ್ಪಂದ ಮಾಡ್ಕೊಂಡು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಒಪ್ಪಂದ ನಡೆದು ಪ್ಯಾರಿಸ್ನಲ್ಲಿ ಎಲ್ಲಿ 1763ರಲ್ಲಿ ನಡೆದು ಯಾವ ಒಪ್ಪಂದ ಅಂತ ಕರೀತಾರೆ ಅದನ್ನ? ಪ್ಯಾರಿಸ್ ಒಪ್ಪಂದ ಅಂತ ಕರೀತಾರೆ. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನ ಮತ್ತೆ ಹಿಂತಿರುಗಿಸಿ ಕೊಡಲಾಗತ್ತೆ. ಓಕೆ, ಈ ಬೆಳವಣಿಗೆಗಳೊಂದಿಗೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು. ಓಕೆ, ಸೊ ಫ್ರೆಂಚರು ಏನ್ ಮಾಡ್ತಾರೆ? ದಕ್ಷಿಣ ಭಾರತದಲ್ಲಿ ಅವರನ್ನ ಮೂಲೆ ಗುಂಪಾಗ್ತಾರೆ. ಆ ಬ್ರಿಟಿಷರು ದಕ್ಷಿಣ ಭಾರತದಲ್ಲಿ ತಮ್ಮ ಆಧಿಪತ್ಯವನ್ನ ಶುರು ಮಾಡ್ತಾರೆ ಮಕ್ಕಳು. ಈ ಕಾರ್ನಾಟಿಕ್ ಯುದ್ಧಗಳ ಪರಿಣಾಮದಿಂದ ಏನಾಗತ್ತೆ? ಬ್ರಿಟಿಷರೇ ನಿಜವಾದ ಪ್ರಭುತ್ವವನ್ನ ಸಾಧಿಸ್ತಾರೆ. ಫ್ರೆಂಚರನ್ನು ಕೂಡ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರು ಮೂಲೆ ಗುಂಪಾಗಿ ಮಾಡ್ತಾರೆ. ಓಕೆ, ಸೊ ಇದೇ ಏನು ಮೂರನೇ ಕಾರ್ನಾಟಿಕ್ ಯುದ್ಧದ ಫಲಿತಾಂಶ.
ಇದೇನು ಮೂರನೆಯ ಕಾರ್ನಾಟಿಕ್ ಯುದ್ಧದ ಫಲಿತಾಂಶ. ಈ ನಿರ್ಣಾಯಕ ಇನ್ನೊಂದ್ಸಲ ಓದ್ತೀನಿ. ಈ ನಿರ್ಣಾಯಕ ಕದನದಲ್ಲಿ ಬ್ರಿಟಿಷ್ ಅಧಿಕಾರಿ ಸರ್ ಐರ್ ಕೂಟನು ಫ್ರೆಂಚರನ್ನು ಸೋಲಿಸಿದ್ದಲ್ಲದೆ ಬೂಸಿ ಅನ್ನುವಂಥ ಅಧಿಕಾರಿ ಹೈದರಾಬಾದಿನಲ್ಲಿ ಬೂಸಿ ಅನ್ನುವಂಥ ಅಧಿಕಾರಿ ಹೈದರಾಬಾದ್ನಲ್ಲಿ ಫ್ರೆಂಚರಿಂದ ನೇಮಕಗೊಂಡ ಅಧಿಕಾರಿ. ಓಕೆ, ಸೊ ಆ ಅಧಿಕಾರಿಯನ್ನ ಬ್ರಿಟಿಷರು ಸೆರೆ ಹಿಡಿತಾರೆ. ಅದೇ ರೀತಿ Lally, Count de Lally, okay, Count de Lally French ಅಧಿಕಾರಿ, ಇನ್ನೊಬ್ಬ ಫ್ರೆಂಚ್ ಅಧಿಕಾರಿ ಕೌಂಟ್ ಡಿ ಲ್ಯಾಲಿ ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ಮರೆಯಾದನು. ಅಂತಿಮವಾಗಿ ಕೌಂಟ್ ಡಿ ಲ್ಯಾಲಿ 1761ರಲ್ಲಿ ಬೇಷರತ್ತಾಗಿ ಬ್ರಿಟಿಷರಿಗೆ ಶರಣಾಗ್ತಾನೆ. ಕಾರ್ನಾಟಿಕ್ ಯುದ್ಧಗಳ ಪರಿಣಾಮವಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ಎಲ್ಲ ನೆಲೆಗಳನ್ನು, ವಸಾಹತುಗಳನ್ನ ಕಳೆದುಕೊಂಡರು. 1763ರಲ್ಲಿ ನಡೆದ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಏನ್ ಮಾಡ್ತಾರೆ, ಪಾಂಡಿಚೇರಿಯನ್ನ ಹಿಂದಿರುಗಿಸಿ ಕೊಡಲಾಗತ್ತೆ. ಇಲ್ಲಿ ಫ್ರೆಂಚರು ಸೋತರು ಕೂಡ, ಕಾರ್ನಾಟಿಕ್ ಯುದ್ಧಗಳಲ್ಲಿ ಸೋತರು ಕೂಡ ಇಲ್ಲಿ ಒಪ್ಪಂದ ನಡೀತು ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ. ಯಾವಾಗ? 1761ರಲ್ಲಿ. ಓಕೆ, ಸೊ 1761ರಲ್ಲಿ ನಡೆದ ಒಪ್ಪಂದದ ಪ್ರಕಾರ, ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನ ಮತ್ತೆ ಹಿಂದಿರುಗಿಸಿ ಕೊಡಲಾಗತ್ತೆ. ಆದರೆ ಈ ಬೆಳವಣಿಗೆಗಳೊಂದಿಗೆ ಏನಾಯ್ತು? ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು, ಬ್ರಿಟಿಷರು ಏಕಸ್ವಾಮ್ಯವನ್ನ ಸಾಧಿಸ್ತಾರೆ. ಓಕೆ, ಈ ಕರ್ನಾಟಿಕ್ ಯುದ್ಧಗಳ ಪರಿಣಾಮವಾಗಿ ಬ್ರಿಟಿಷರು ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನ ಸಾಧಿಸೋದಿಕ್ಕೆ ಶುರು ಮಾಡ್ತಾರೆ. ಇದೇ ಏನು ಮೂರನೆಯ ಕಾರ್ನಾಟಿಕ್ ಯುದ್ಧದ ಫಲಿತಾಂಶ.
ಈ ಪ್ರಶ್ನೆನ ನಿಮ್ಗೆ ಮಾರ್ಚ್ 2020ರಲ್ಲಿ ಕೇಳಿರುವಂತಹ ಪ್ರಶ್ನೆ. ಮಾರ್ಚ್ 2020ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು ಮಕ್ಕಳೇ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.